ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಪೂರ್ಣ ಮಹೇಶ್ವರಿ, ಇನ್ಮುಂದೆ ನಿನ್ನ ಲೈಫ್ ನೀನು ಅನ್ಕೊಂಡಿರೋ ಹಾಗಲ್ಲ, ನಾನು ಅನ್ಕೊಂಡ ಹಾಗೇನೆ ನಡೆಯೋದು. ಭಾರ್ಗವ್ ಏನು ಹೇಳ್ತಾನೋ ಹಾಗೇ ಆಗೋದು. ನಿನ್ನ ಜೀವನ ನನ್ನ ಕೈಯಲ್ಲಿ ಇನ್ಮುಂದೆ. ತಯಾರಾಗಿ ಕನ್ನಡಿಯ ಮುಂದೆ ನಿಂತು ಎಂದವ ತನ್ನನ್ನೊಮ್ಮೆ ನೋಡಿಕೊಂಡು ಬಹು ಗರ್ವದಿಂದ ಕೋಣೆಯಿಂದ ಹೊರಬಂದು ಕೆಳಗಿಳಿದ. ಅವ ಬರುವ ದಾರಿಯನ್ನೇ ಕಾಯುತ್ತಿದ್ದರು ಎಲ್ಲರೂ. ಪೂರ್ಣಳ ಮನೆಗೆ ಹೋಗಬೇಕಿತ್ತಲ್ಲ ಅವರ ಮುಂದೆ ಮದುವೆಯ ಮಾತಿಡಲು. Let's go ಎಂದ ಜೇಬಿನಲ್ಲಿ ಕೈಯಿಟ್ಟು ನಿಂತು. ಭಾರ್ಗವ್, ಅಲ್ಲಿ ಹೋದ್ಮೇಲೆ ಒಂದೇ ಬಾರಿಗೆ ಅವರು ಮದುವೆಗೆ ಒಪ್ತಾರೆ ಅನ್ನೋದು ಅನುಮಾನ ನನಗೆ. ಯಾಕಂದರೆ ನಮ್ಮದು ದೊಡ್ಡ ಮನೆ, ಆಸ್ತಿ ಇದೆ ಅಂತೆಲ್ಲ ಯೋಚನೆ ಮಾಡ್ತಾರೆ. ಅದರಿಂದ ನಾವು ಅವ್ರ ಜೊತೆ ತಾಳ್ಮೆಯಿಂದ ಮಾತಾಡಬೇಕಾಗುತ್ತೆ. ನೀನು ಕೋಪ ಮಾಡಿಕೊಂಡು ಎದ್ದು ಬರೋದು, ರೇಗಾಡೋದು ಮಾಡಬೇಡ, ಮೊದಲೇ ಅವನಿಗೆ ಎಚ್ಚರಿಸಿದರು ಶರಾವತಿ. ಸರಿ ಅಮ್ಮ ಎಂದನಷ್ಟೇ. ನಡೀರಿ ಹೋಗೋಣ ಎಂದಾಗ ಎಲ್ಲರೂ ಕಾರ್ ಹತ್ತಿ ಪೂರ್ಣಳ ಮನೆಯ ದಾರಿ ಹಿಡಿದರು. ಎಲ್ಲರೂ ನಿಮ್ಮ ಮನೆಗೆ ಬರುತ್ತಿದ್ದೇವೆ, ಮನೆಯಲ್ಲೇ ಇರಿ ಎಂದು ಪದ್ಮಜ್ಜಿ ಲಕ್ಷ್ಮಜ್ಜಿಗೆ ಕರೆ ಮಾಡಿ ತಿಳಿಸಿದ್ದರು ಆಗಲೇ. ಎಲ್ಲರೂ ಏಕೆ ಬರುತ್ತಿರುವರೆಂದು ತಿಳಿಯದೆ ಜಗ್ಗು ಒಬ್ಬನನ್ನು ಬಿಟ್ಟು ಉಳಿದವರು ಶರ್ಮಾ ಕುಟುಂಬದ ದಾರಿ ಕಾಯುತ್ತಿದ್ದರು. ಎದುರು ಬದುರಾಗಿ ಮನೆಗಳಿರುವ ಪುಟ್ಟ ರಸ್ತೆಯದು. ಗಿರಿಧರ್ ಮನೆ ಪಕ್ಕದ ಎರಡು ಮನೆಗಳನ್ನು ದಾಟಿದರೆ ಮತ್ತೊಂದು ಅಡ್ಡವಾಗಿ ಮುಖ್ಯ ರಸ್ತೆ ಇತ್ತು. ಅಲ್ಲಿಗೆ ಬಂದು ಕಾರ್ ನಿಲ್ಲಿಸಿದ ಭಾರ್ಗವ್. ಅಲ್ಲಿಯೇ ಇಳಿದು ನಡೆದು ಬಂದವರನ್ನು ಕಂಡ ಗಿರಿಧರ್ ಮುಂದೆ ಬಂದು ಸ್ವಾಗತಿಸಿದರು. ತಿಳಿ ಕೇಸರಿ ಬಣ್ಣದ ಸೂಟ್ ತೊಟ್ಟ ಭಾರ್ಗವ್ ಶರಾವತಿಯವರ ಹಿಂದೆ ಒಳಬಂದಾಗ ಕಂಡ ಪೂರ್ಣಳನ್ನು. ಅವ ತೊಟ್ಟಿರುವ ಬಣ್ಣದ ಚೂಡಿದಾರ್ ತೊಟ್ಟು ನಿಂತವಳು ಅವನನ್ನೊಮ್ಮೆ ನೋಡಿದಳು. ಕ್ಷಣ ನೋಟ ಒಂದಾದರೂ ಇಬ್ಬರ ಮನದ ಯೋಚನೆಗಳೇ ಬೇರೆ. ಎಂದಿನಂತೆ ಅವನ ಸನಿಹಕ್ಕೆ ಅವಳ ಎದೆ ಬಡಿತ ಜೋರಾಯಿತು. ಆದರೆ ಅವಳ ಮನದಲ್ಲೂ ತೀರದ ಆತಂಕವಿತ್ತು ಏಕೆ ಬಂದಿರುವರೆಂದು. ತನ್ನಿಂದಲೇ ಮನೆಯಲ್ಲಿ ಜಗಳ ನಡೆಯುತ್ತಿವೆ ಎಂದು ಹೇಳಿದ್ದನಲ್ಲವೇ, ಅದೇ ಯೋಚನೆ ಆಗಿತ್ತವಳಿಗೆ ಏಕೆ ಬರುತ್ತಿರುವರೆಂದು. ಆದರೆ ಭಾರ್ಗವ್ನ ಸ್ಥಿತಿ ಹಾಗಲ್ಲ. ಅವಳ ಮೇಲೆ ದ್ವೇಷ ಹೊತ್ತು ಒಳಗೊಳಗೇ ಉರಿಯುತ್ತಿದ್ದವ ಮುಖದಲ್ಲಿ ಎಂದಿನಂತೆ ಸಹಜತೆ ತೋರುತ್ತಿದ್ದ ಎಲ್ಲರ ಮುಂದೆ. ಹೇಗಿದ್ದೀರಾ ಅಜ್ಜಿ? ಲಕ್ಷ್ಮಜ್ಜಿಯನ್ನು ಕೇಳಿದ ಶರಾವತಿ ನಿಂತಿದ್ದ ಪೂರ್ಣಳನ್ನು ನೋಡುತ್ತಾ ಹೇಗಿದೆಯಾ ಪೂರ್ಣ ಎಂದರು. ನಾವೆಲ್ಲ ಚೆನ್ನಾಗಿದ್ದೀವಿ ಶರಾವತಿ ಎಂದು ಅಜ್ಜಿ ಹೇಳಿದಾಗ ನಾನು ಚೆನ್ನಾಗಿದ್ದೀನಿ ಆಂಟಿ, ನೀವು ಹೇಗಿದ್ದೀರಾ ಕೇಳಿದಳು ಪೂರ್ಣ ಪ್ರತಿಯಾಗಿ. ನಾನು ಚೆನ್ನಾಗಿದ್ದೀನಿ ಖುಷಿಯಿಂದ ಎಂದರು ಶರಾವತಿ. ಹಾಯ್ ಪೂರ್ಣ ಎಂದ ಆಯುಷ್ ನಗುಮೊಗದಿಂದ. ಹಾಯ್ ಎಂದಳಷ್ಟೇ. ಭಾರ್ಗವ್ ಕಿರುಗಣ್ಣಿನಿಂದ ಅವಳನ್ನೇ ನೋಡುತ್ತಿದ್ದ. ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂಬಂತಿತ್ತು ಅವನ ನೋಟ. ಆ ನೋಟ ಕಂಡವಳೇ ಮುಖ ತಿರುಗಿಸಿದಳು ಹುಡುಗಿ ಏನೆಂದು ಭಾವ ತೋರದೆ. ನನ್ನಿಂದ ದೂರ ಇರು ಎಂದು ಇಬ್ಬರೂ ಒಬ್ಬರಿಗೊಬ್ಬರು ಹೇಳಿಕೊಂಡಿದ್ದರಲ್ಲವೇ. ವರುಣ ಗಿರಿಧರ್ ಕುಶಲೋಪರಿ ವಿಚಾರಿಸಿದ ನಂತರ ನೀರು, ಕಾಫಿ ಕೊಟ್ಟು ಚಂದದಿಂದಲೇ ಸತ್ಕರಿಸಿದರು ಅವರನ್ನು. ಕಾಫಿ ಕುಡಿದ ನಂತರ ಶರಾವತಿ ವಿಷಯಕ್ಕೆ ಬಂದರು.
ನಾವೆಲ್ಲ ಯಾಕೆ ಬಂದಿದ್ದೀವಿ ಅಂತ ನಿಮ್ಗೆ ಅನಿಸಿರಬಹುದು. ನೇರವಾಗಿ ವಿಷಯಕ್ಕೆ ಬರ್ತೀನಿ ಎಂದು ನಿಂತಿದ್ದ ವರುಣ ಮತ್ತು ಗಿರಿಧರ್ ಅವರ ಮುಖ ನೋಡುತ್ತಾ ಮಾತು ಶುರು ಮಾಡಿದ ಶರಾವತಿ, ನಾವು ನಿಮ್ಮ ಮನೆಯ ನಗು, ಜವಾಬ್ದಾರಿಯನ್ನು ಕೇಳೋದಕ್ಕೆ ಬಂದಿದ್ದೀವಿ. ಅಂದರೆ ಪೂರ್ಣನ ನಮ್ಮ ಭಾರ್ಗವನ ಸಂಗಾತಿಯಾಗಿ ಶರ್ಮಾ ಮನೆತನದ ಸೊಸೆಯಾಗಿ ಮಾಡ್ಕೊಳ್ಳಿ ಅಂತ ಕೇಳೋದಕ್ಕೆ ಬಂದಿದ್ದೀವಿ ಎಂದರು ಪೂರ್ಣಳನ್ನು ನೋಡುತ್ತಾ. ಅವರು ಏನು ಹೇಳುತ್ತಾರೋ ಎಂದು ಕಾದು ಕುಳಿತಿದ್ದ ಹುಡುಗಿ ತಕ್ಷಣ ಭಾರ್ಗವನನ್ನೇ ನೋಡಿದಳು. ಗಿರಿಧರ್, ವರುಣ, ಲಕ್ಷ್ಮಜ್ಜಿಗೆ ಆಶ್ಚರ್ಯವೇ. ಭಾರ್ಗವ್? ಏನು ಹೇಳ್ತಿದ್ದಾರೆ ಇವರು? ನನ್ನ ಮೇಲೆ ಅಷ್ಟೊಂದು ಕೋಪ, ಹಠ ಇಟ್ಕೊಂಡಿರೋ ಭಾರ್ಗವ್ ನನ್ನನ್ನು? ಊಹಿಸಿಕೊಳ್ಳಲು ಆಗಲಿಲ್ಲ ಅವಳಿಂದ. ಆದರೆ ಭಾರ್ಗವನ ನೋಟ ಮಾತ್ರ ಅವಳ ಮೇಲಿಂದ ಕದಲಿರಲಿಲ್ಲ. ಇದೇನಿದು ಪದ್ಮ? ಕೇಳಿದರು ಲಕ್ಷ್ಮಜ್ಜಿ ಪದ್ಮಜ್ಜಿಯನ್ನು ಆಶ್ಚರ್ಯದಿಂದ ನೋಡುತ್ತಾ. ಹೌದು ಲಕ್ಷ್ಮಿ, ನಮಗೆ ನಿನ್ನ ಮೊಮ್ಮಗಳು ಪೂರ್ಣ ತುಂಬ ಹಿಡಿಸಿದಾಳೆ. ಅವಳನ್ನು ನಮ್ಮನೆ ಸೊಸೆಯಾಗಿ ಮಾಡ್ಕೊಳ್ಳೋದಕ್ಕೆ ನೀವು ಅನುಮತಿ ಕೊಡಬೇಕು ಎಂದರು ಪದ್ಮಜ್ಜಿ. ಲಕ್ಷ್ಮಜ್ಜಿ ಗಿರಿಧರ್ ಮುಖ ನೋಡಿದರು. ಮೇಡಮ್, ಹೀಗೆ ಇದ್ದಕ್ಕಿದ್ದಂತೆ, ಅದರಲ್ಲೂ ನಾವು ಬಡವರು, ನಿಮ್ಮ ಮನೆತನಕ್ಕೆ ನಮ್ಮ ಮನೆ ಹೆಣ್ಣು. ಶರಾವತಿಯವರ ಅನುಮಾನದಂತೆ ಬಡತನವೆಂದು ಹಿಂಜರಿದರು ಗಿರಿಧರ್. ನನಗೆ ಗೊತ್ತಿತ್ತು ಗಿರಿಧರ್, ನೀವು ಹೀಗೆ ಹೇಳ್ತೀರಾ ಅಂತ. ಆದರೆ ಇವತ್ತೇ ಹೇಳ್ತೀನಿ ಕೇಳಿ. ಶರ್ಮಾ ಕುಟುಂಬ ಗುಣದಲ್ಲಿ ಮನುಷ್ಯನನ್ನು ನೋಡುತ್ತೆ ಹೊರತು ಅಂತಸ್ತಿನಲ್ಲಿ ಅಲ್ಲ. ಅಂತಸ್ತಿರೋ ಹುಡುಗಿಯನ್ನೇ ಆರಿಸಿದ್ನಲ್ಲ ಮೊದಲು, ಅದೇನಾಯಿತು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಅಂತಸ್ತು ನಮಗೇನು ಬೇಡ. ನಿಮ್ಮ ಮಗಳು ಪೂರ್ಣಳ ಗುಣ, ಪ್ರೀತಿ, ಕಾಳಜಿ ಎಲ್ಲ ನೋಡಿದ್ದೀವಿ ನಾವು. ಅದೇ ನಮಗೆ ಅಂತಸ್ತಿದ್ದ ಹಾಗೆ. ಅದನ್ನು ನಮ್ಮ ಮನೆಗೆ ಕೊಡಿ ಸಾಕು ಎಂದರು ಗೌರವದಿಂದ. ಏನೊಂದು ಮಾತನಾಡದೆ ಗಿರಿಧರ್ ವರುಣರವರ ಮುಖ ನೋಡಿದರು. ಭಾರ್ಗವ್, ಆಯುಷ್ ಸುಮ್ಮನೆ ಕುಳಿತಿದ್ದರು. ಭಾರ್ಗವನಿಗೇನೂ ಟೆನ್ಷನ್ ಇರಲಿಲ್ಲ. ಅವ ನಿರ್ಧರಿಸಿದ್ದ ಪೂರ್ಣಳನ್ನೇ ಮದುವೆ ಆಗುವುದೆಂದು. ಅವನ ನಿರ್ಧಾರಕ್ಕೆ ಅವ ಬದ್ಧನಲ್ಲವೇ? ನಿಮ್ಮ ಮನೆಗೆ ನಮ್ಮ ಮಗಳು ಸೊಸೆಯಾಗಿ ಹೋಗೋದು ನಮ್ಮ ಭಾಗ್ಯನೇ. ಆದರೆ ಇದರಲ್ಲಿ ಪೂರ್ಣ ಏನು ಹೇಳ್ತಾಳೆ ಅಂತ ಎನ್ನುತ್ತಾ ಪೂರ್ಣಳ ಮುಖ ನೋಡಿದರು ವರುಣ. ಏನೊಂದು ಅರ್ಥವಾಗದೆ ತಲೆ ತಗ್ಗಿಸಿ ನಿಂತವಳು ನನಗೆ ಇಷ್ಟ ಇಲ್ಲ ಅಮ್ಮ ಎಂದು ಬಿಟ್ಟಳು ಒಂದೇ ಮಾತಿಗೆ. ಎಲ್ಲರೂ ಅವಳನ್ನೇ ನೋಡಿದರು. Middle class girl, cheap girl, ಕೊಬ್ಬು, ಅಹಂಕಾರ, ಬರೀ ಇಂತಹದೇ ಮಾತುಗಳನ್ನಾಡುವ, ತನ್ನ ಅಂಗಡಿಯನ್ನು ಮುಚ್ಚಿಸಲು ನೋಡಿದ, ತನ್ನ ಜೊತೆ ಅಹಂಕಾರದಿಂದ ನಡೆದುಕೊಳ್ಳುವವನನ್ನು ಮದುವೆ ಆಗುವುದೇ ಅವಳು? ಅವಳ ಸ್ವಾಭಿಮಾನ ಅದಕ್ಕೊಪ್ಪದು ಈಗ ಅವನ ಮೇಲಿರುವ ಕೋಪಕ್ಕೆ. ಅವನ ಮೇಲೆ ಪ್ರೀತಿ ಆಗಿರಬಹುದು ನಿಜ. ಆದರೆ ಅದು ದಿನದ ಹಿಂದೆ ಸ್ವಪ್ನಳ ಕುತಂತ್ರದಿಂದ ಬತ್ತಿ ಹೋಗಿತ್ತು. ಯಾಕೆ ಪೂರ್ಣ, ನೀನು ನಿಮ್ಮ ತಂದೆ ಥರ ಯೋಚನೆ ಮಾಡ್ತಿದ್ದೀಯಾ? ಮೆತ್ತಗೆ ಕೇಳಿದರು ಶರಾವತಿ ಅವಳನ್ನೇ ನೋಡುತ್ತಾ. ಅವಳು ಬೇಡ ಎಂದಿದ್ದರ ಕಾರಣ ತಿಳಿಯಬೇಕಿತ್ತವರಿಗೆ ಅಷ್ಟೇ. ಆದರೆ ಅವಳನ್ನೇ ದಿಟ್ಟಿಸುತ್ತಿದ್ದ ಭಾರ್ಗವನಿಗೆ ಅವಳ ಉತ್ತರ ಅವ ನಿರೀಕ್ಷಿಸಿದ್ದೇ ಆಗಿತ್ತು. ಅವಳು ಮದುವೆಗೆ ನಿರಾಕರಿಸುವಳೆಂದು ಮೊದಲೇ ಊಹಿಸಿದ್ದ ಅವ. ಹಾಗೇನಿಲ್ಲ ಆಂಟಿ, ನಿಮ್ಮ ಮನೆಗೆ ಹೊಂದ್ಕೊಳ್ಳೋದಕ್ಕೆ ನನಗೆ ಕಷ್ಟ ಆಗಬಹುದು ತನ್ನ ಮೇಲೆ ಹಾಕಿಕೊಂಡಳು.
ಅಂದರೆ ಭಾರ್ಗವನ ಒಪ್ಕೊಳ್ಳೋದ್ರಲ್ಲಿ ತೊಂದರೆ ಏನಿಲ್ಲ ಅಂತಾಯ್ತು ಎಂದರು ಅವಳನ್ನೇ ನೋಡುತ್ತಾ. ತಲೆ ಎತ್ತಿ ಅವರನ್ನೇ ನೋಡಿದಳು ಪೂರ್ಣ. ಭಾರ್ಗವನತ್ತ ನೋಟ ಹರಿಯಲಿಲ್ಲ ಅವಳದ್ದು. ಅವಳ ಆ ಬಿಗುಮಾನದ ಕಾರಣ ತನ್ನ ಮೇಲಿರುವ ಕೋಪವೇ ಎಂದು ಅವನಿಗೆ ತಿಳಿದಾಗಿತ್ತು. ಪೂರ್ಣ ಎಂದು ಮಾತನಾಡುತ್ತಿದ್ದ ಶರಾವತಿಯವರನ್ನು ತಡೆದ ಭಾರ್ಗವ್, ಅಮ್ಮ ಒಂದು ನಿಮಿಷ ನಾನು ಮಾತಾಡ್ತೀನಿ ಎಂದ. ಎಲ್ಲರ ಗಮನ ಅವನ ಮೇಲೆಯೇ. ಅವಸರ ಮಾಡಿ ನಿರ್ಧಾರ ತಗೊಳ್ಳೋದೇನು ಬೇಡ ಪೂರ್ಣ, ಯೋಚನೆ ಮಾಡು, ಟೈಮ್ ತಗೋ. ನನ್ನಿಂದ ನಿನಗೆ ಬೇಜಾರಾಗಿರಬಹುದು. ನಿಮ್ಮ ತಂದೆ ತಾಯಿ ಅಜ್ಜಿ ಎಲ್ಲರೂ ಇಲ್ಲೇ ಇದ್ದಾರೆ, ಅವ್ರ ಮುಂದೆನೇ ಹೇಳ್ತಿದ್ದೀನಿ. ನಾನು ಸ್ವಲ್ಪ ಒರಟಾನೆ, ಕೋಪ ಜಾಸ್ತಿನೇ ನನಗೆ. ನಿನ್ನ ಜೊತೆ ಸ್ವಲ್ಪ ಒರಟಾಗಿ ನಡ್ಕೊಂಡಿದ್ದೀನಿ, ಆದರೆ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಬೇಡ ಅನ್ಬೇಡ. ನಮ್ಮ ಮನೆಯಲ್ಲಿ ಎಲ್ರಿಗೂ ನೀನು ಇಷ್ಟ ಆಗಿದೆಯಾ, ಇವರೆಲ್ಲರ ಖುಷಿನೇ ನನ್ನ ಖುಷಿ. ಅದಕ್ಕೆ ಹೇಳ್ತಿದ್ದೀನಿ, ಅವಸರ ಮಾಡಬೇಡ, ಟೈಮ್ ತಗೊಂಡು ಮನೆಯವ್ರ ಜೊತೆ ಮಾತಾಡಿ ನಿನ್ನ ನಿರ್ಧಾರ ತಿಳಿಸು ಎಂದವ ಮೆತ್ತಗೆ ಮಾತನಾಡಿ ಒಳ್ಳೆಯವನಾಗಿ ಬಿಟ್ಟ ಶರಾವತಿಯವರ ಮುಂದೆ. ಅವಳ ಮುಂದೆ ಸಹನೆಯಿಂದಿದ್ದು ತನ್ನ ಅಹಂಕಾರ ಗೆಲ್ಲಿಸುವ ಆಟ ಅವನದ್ದು ಈಗ. ಅವನ ಮಾತು ಕೇಳಿ ಶರಾವತಿಯವರಿಗೆ ಖುಷಿಯಾದರೆ ಪೂರ್ಣಳಿಗೆ ಎಲ್ಲವೂ ಅಯೋಮಯ. ಭಾರ್ಗವ್ ತನ್ನೆಡೆಗೆ ಅಷ್ಟೊಂದು ಮೃದು ಆಗಿದ್ದು ಅಚ್ಚರಿಯಲ್ಲವೇ ಅವಳಿಗೆ? ಹೌದು ಪೂರ್ಣ, ಟೈಮ್ ತಗೊಳ್ಳಿ, ನಾವು ಒತ್ತಾಯ ಮಾಡೋದಿಲ್ಲ. ನಮ್ಮ ಭಾರ್ಗವ್ ಬಗ್ಗೆ ನಮ್ಮ ಬಗ್ಗೆ ನಿಮ್ಮಷ್ಟು ಯಾರೂ ಹೆಚ್ಚಾಗಿ ತಿಳಿದಿಲ್ಲ, ನಿಮಗೆಲ್ಲ ಗೊತ್ತೇ ಇದೆ. ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಆದರೆ ಒಂದು ಮಾತು ಸತ್ಯ, ಪೂರ್ಣನ ನಮ್ಮ ಮನೆಗೆ ತಂದ್ಕೊಳ್ಳದೇ ಇದ್ದರೆ ತುಂಬ ಬೇಜಾರಾಗುತ್ತೆ ನನಗೆ. ಯಾಕಂದರೆ ಅವಳು ನನ್ನ ಸೊಸೆಯಾಗಿರೋದಕ್ಕೆ ತಕ್ಕನಾಗಿದ್ದಾಳೆ ಎಂದರು ಶರಾವತಿ. ಹೌದು ಲಕ್ಷ್ಮಿ, ನಮ್ಮ ಭಾರ್ಗವನಿಗೆ ಸರಿ ಹೋಗ್ತಾಳೆ ನಿಮ್ಮ ಪೂರ್ಣ ಎಂದರು ಪದ್ಮಜ್ಜಿ. ನೀವು ಹೇಳ್ದಾಗೆ ಸ್ವಲ್ಪ ಸಮಯ ಕೊಡಿ ಮೇಡಮ್, ನನಗೆ ಮಾತಾಡಿ ತಿಳಿಸ್ತೀವಿ ಎಂದರು ಗಿರಿಧರ್. ಸರಿ ಗಿರಿಧರ್, ನಾವಿನ್ನು ಬರ್ತೀವಿ ಎಂದು ಮೇಲೆದ್ದರು ಶರಾವತಿ. ಅವರ ಜೊತೆಯೇ ಎಲ್ಲರೂ ಎದ್ದು ನಡೆದರು ಹೊರಗೆ. ಗಿರಿಧರ್, ವರುಣ ಮತ್ತು ಲಕ್ಷ್ಮಜ್ಜಿ ಅವರನ್ನೆಲ್ಲ ಕಾರಿನವರೆಗೂ ಬಿಟ್ಟು ಬರಲೆಂದು ನಡೆದರು ಹೊರಗೆ. ಮೊನ್ನೆ ನನ್ನ ಮನೆಗೆ ಬರಬೇಡ, ನನ್ನ ಜೊತೆ ಮಾತಾಡಬೇಡ, ನನ್ನ ಕುಟುಂಬದಿಂದ ದೂರ ಇರು ಅಂತ ಹೇಳ್ದವನಿಗೆ ಈಗ ಮದುವೆ ಆಗೋದಕ್ಕೆ ಯೋಚನೆ ಮಾಡು ಅಂತಿದ್ದಾನೆ. ನನ್ನ ಲೈಫ್ನಲ್ಲಿ ಬರಬೇಡ ಅಂತ ಅಂದೋನು ಈಗ ಮದುವೆ ಆಗೋದಕ್ಕೆ ತಯಾರಾಗಿದ್ದಾನೆ. ಏನಿದು, ನನಗೆ ಒಂದು ಅರ್ಥ ಆಗ್ತಿಲ್ಲ ಎಂದು ಯೋಚಿಸುತ್ತಾ ನಿಂತವಳ ಮುಂದೆ ಬಂದ ಗಿರಿಧರ್, ಪೂರ್ಣ ಮೇಡಮ್ ನಿನ್ನ ಜೊತೆ ಮಾತಾಡಬೇಕಂತೆ ಹೋಗು ಎಂದರು ಒಳಬಂದು. ನನ್ನ ಜೊತೆನಾ? ಹಾಂ ಹೋಗು, ಮಾತಾಡ್ಕೊಂಡು ಬಾ ಎಂದಾಗ ಹೊರ ನಡೆದಳು. ಕಾರಿನ ಬಳಿ ಭಾರ್ಗವ್, ಆಯುಷ್ ನಿಂತಿದ್ದರು. ಪದ್ಮಜ್ಜಿ ಕಾರ್ ಹತ್ತಿ ಕುಳಿತಿದ್ದರು. ಶರಾವತಿ ವರುಣರವರ ಜೊತೆ ಮಾತನಾಡುತ್ತಾ ನಿಂತಿದ್ದವರು ಪೂರ್ಣ ಬಂದಿದ್ದನ್ನು ಕಂಡು ಅವಳ ಕೈ ಹಿಡಿದು, ಪೂರ್ಣ ಬಾ ಇಲ್ಲಿ ಎಂದು ಅವಳ ಜೊತೆ ಮುಂದೆ ಹೆಜ್ಜೆ ಹಾಕಿದರು ಆ ಖಾಲಿ ರಸ್ತೆಯಲ್ಲಿ. ಪೂರ್ಣ, ಭಾರ್ಗವ್ ಮತ್ತೆ ನಿನ್ನ ಮಧ್ಯೆ ಏನಾಗಿದೆ ಅಂತ ನನಗೆ ಗೊತ್ತು ಎಂದರು ನಾಲ್ಕು ಹೆಜ್ಜೆ ನಡೆದು ಹೋದಾಗ. ಇನ್ನೂ ಏನೊಂದು ತಿಳಿಯದ ಸ್ಥಿತಿಯಲ್ಲಿದ್ದ ಹುಡುಗಿ ಅವರನ್ನೇ ನೋಡಿದಳು. ಭಾರ್ಗವ್ ನಿನ್ನ ಸ್ವೀಟ್ ಅಂಗಡಿ ಮುಚ್ಚಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದ ಅಂತ ಗೊತ್ತಾಗಿದೆ ನನಗೆ. ನಿಮ್ಮಿಬ್ಬರ ಮಧ್ಯೆ ಅದೇನೋ ಸಾರಿ ಚಾಲೆಂಜ್ ನಡೀತಿದೆ ಅಂತಲೂ ಹೇಳಿದ್ದಾನೆ. ಅದಕ್ಕೆ ನಾನು ಮೊದಲು ಮದುವೆ ಬಗ್ಗೆ ಮಾತಾಡಿದಾಗ ಅವನು ಒಪ್ಪಿರಲಿಲ್ಲ, ತುಂಬ ಜಗಳ ಮಾಡಿದ್ದ. ಆದರೆ ನನ್ನ ಹಠದ ಮುಂದೆ ಅವನು ಸೋಲ್ಬೇಕಾಯ್ತು. ಇದೆಲ್ಲ ನಿಮ್ಮ ಮನೆಯಲ್ಲಿ ಗೊತ್ತಿಲ್ಲ ಅಲ್ವಾ, ಅದಕ್ಕೆ ನಿನ್ನ ಜೊತೆ ಅಷ್ಟೇ ಮಾತಾಡ್ತಿದ್ದೀನಿ ಎಂದು ಹೇಳಿ ನಿಂತರು ಅಲ್ಲಿಯೇ. ಪೂರ್ಣ ಅವರೆದುರು ನಿಂತಳು.
ನಿಮ್ಮಿಬ್ಬರ ಮಧ್ಯೆ ಏನೇ ಜಗಳ ಆಗಿರಲಿ, ಏನೇ ಬೇಸರ ಇರಲಿ, ಅದನ್ನೆಲ್ಲ ಮರೆತು ಮುಂದುವರಿಬಹುದಲ್ಲ ಪೂರ್ಣ. ಯಾಕೆ ಹೇಳ್ತಿದ್ದೀನಿ ಅಂದರೆ ಭಾರ್ಗವ್ ಮೇಲೆ ನಿನಗೆ ಕಾಳಜಿ ಇರೋದನ್ನು ನಾನು ಗಮನಿಸಿದ್ದೀನಿ. ಅಲ್ಲದೆ ಅವನ ಧೈರ್ಯಕ್ಕೆ ಪ್ರಶ್ನೆ ಮಾಡಿದ್ದು ನನ್ನನ್ನು ಬಿಟ್ಟರೆ ನೀನೇ. ಅವನ ಜೊತೆ ನೀನು ವಾದಕ್ಕೆ ಇಳಿದಿರೋದನ್ನು ಕಂಟಿ ಹೇಳಿದಾನೆ ನನಗೆ. ಅವನ ಹಠ ಕೋಪನೆಲ್ಲ ಪ್ರಶ್ನೆ ಮಾಡಿರೋ ನೀನು ಅವನನ್ನು ಖಂಡಿತ ಸುಧಾರಿಸ್ತೀಯ ಅಂತ ನನಗನ್ಸುತ್ತೆ. ಅದಕ್ಕೆ ನೀನು ಅವನಿಗೆ ಸರಿಯಾದ ಹುಡುಗಿ ಅಂತ ನಿರ್ಧಾರ ಮಾಡಿದ್ದು ನಾನು. ಅವನು ನನ್ನ ಮೇಲಿನ ಪ್ರೀತಿಗೋ ನನ್ನ ಹಠಕ್ಕೋ ನಿನ್ನನ್ನು ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದಾನೆ. ಹಳೇದನ್ನೆಲ್ಲ ಮರೆತು ಅವನನ್ನು ನೀನು ಒಪ್ಕೊಂಡ್ರೆ ಖುಷಿ ಆಗುತ್ತೆ. ಅವನನ್ನು ಸರಿ ದಾರಿಗೆ ನೀನು ತರ್ತೀಯ ಅನ್ನೋ ನಂಬಿಕೆಯಿಂದ ಈ ಸಂಬಂಧ ಕೇಳ್ಕೊಂಡು ಬಂದಿದ್ದೀನಿ ನಾನು. ಯೋಚನೆ ಮಾಡಿ ನಿರ್ಧಾರ ತಗೋ ಎಂದರು ಅವಳ ಕೈ ಒತ್ತಿ. ಆಂಟಿ, ನನಗೇನು ಹೇಳಬೇಕೋ ಒಂದೂ ಗೊತ್ತಾಗ್ತಿಲ್ಲ. ಮದುವೆ ಪ್ರೀತಿಯಿಂದ ಆಗಬೇಕೇ ಹೊರತು ಯಾರದ್ದೋ ಹಠಕ್ಕೋ ಇನ್ನೊಬ್ಬರ ಮಾತಿಗೋ ಆಗಬಾರ್ದು ಅಲ್ವಾ? ನೇರವಾಗಿ ಎಂದಳು. ಹೌದು, ನೀನು ಹೇಳ್ತಿರೋದು ನಿಜ ಪೂರ್ಣ. ಆದರೆ ಅವನನ್ನು ಬದಲಾಯಿಸೋಕೆ ಸರಿಯಾದ ಹುಡುಗಿ ನೀನೇ. ಅವನು ಒಳ್ಳೆಯವನೇ ಆದರೆ ಅವನ ಅಹಂಕಾರ, ಹಠ ಅವನ ಒಳ್ಳೆತನನ ಮುಚ್ಚಾಕ್ತಿದೆ. ಅದನ್ನು ನಿನ್ನಿಂದ ಸರಿಪಡಿಸೋಕ್ಕಾಗುತ್ತೆ. ಅದಕ್ಕೆ ಸಮಯ ತಗೋ ಅಂತ ಹೇಳ್ತಿರೋದು ನಾನು ಎಂದರು. ಮತ್ತವರ ಮಾತಿಗೆ ಮಾತನಾಡದೆ ತಲೆ ಆಡಿಸಿದಳು ಹುಡುಗಿ. ಬಾ ಹೋಗೋಣ ಎನ್ನುತ್ತಾ ಮತ್ತೆ ಕಾರಿನ ಬಳಿ ನಡೆದು ಬಂದವರನ್ನು ನೋಡಿದ ಭಾರ್ಗವ್ ತಾನು ಅವರತ್ತ ಹೆಜ್ಜೆ ಇಟ್ಟ. ಅವ ಎದುರಿಗೆ ಬಂದಾಗ ನಿಂತ ಶರಾವತಿ ಭಾರ್ಗವ್ ಮತ್ತು ಪೂರ್ಣ ಇಬ್ಬರನ್ನೂ ನೋಡುತ್ತಾ, ನಿಮ್ಮಿಬ್ಬರ ಮಧ್ಯೆ ಈ ಹಿಂದೆ ಏನೇ ಜಗಳ ಮನಸ್ತಾಪ ಆಗಿದ್ರೂ ಅದನ್ನೆಲ್ಲ ಮರೆತು ಇಬ್ಬರು ಹೊಸ ಜೀವನ ಶುರು ಮಾಡಿ. ನೀವಿಬ್ಬರು ಒಬ್ರಿಗೊಬ್ರು ಸಾರಿ ಕೇಳೋದು ಬೇಡ, ಈ ಚಾಲೆಂಜ್ ಎಲ್ಲ ಬೇಡ. ನಿಮ್ಮಿಬ್ಬರ ಜೀವನ ಒಟ್ಟಾಗಿ ಶುರುವಾದರೆ ತುಂಬ ಖುಷಿಯಾಗುತ್ತೆ ನನಗೆ ಎಂದರು. ನಾನು ನಿಮ್ಮ ಮಾತಿಗೆ ಒಪ್ಕೊಂಡಿದ್ದೀನಿ ಅಮ್ಮ, ಇನ್ನೇನಿದ್ರೂ ಈ ಶುಗರ್ಲೆಸ್ ಹೇಳಬೇಕು ಎಂದ ಪೂರ್ಣಳನ್ನೇ ನೋಡುತ್ತಾ. ಅವ ಶುಗರ್ಲೆಸ್ ಎಂದಿದ್ದಕ್ಕೆ ಅವಳು ಅವನನ್ನೇ ದಿಟ್ಟಿಸಿದರೆ ಅವನ ಕೈಗೊಂದು ಪೆಟ್ಟು ಕೊಟ್ಟ ಶರಾವತಿ, ಪೂರ್ಣ ಅನ್ನು, ಅದೇನದು ಶುಗರ್ಲೆಸ್ ಎಂದರು. ನೀವು ಕಾರ್ ಹತ್ರ ಹೋಗಿರಿ ಅಮ್ಮ, ಬರ್ತೀನಿ ಎಂದ ಅವರನ್ನೇ ನೋಡಿ. ಪೂರ್ಣಳ ಜೊತೆ ಮಾತನಾಡಬೇಕಿತ್ತವ. ಅದನ್ನರಿತ ಶರಾವತಿ, ಒರಟಾಗಿ ಮಾತಾಡೋ ಹಾಗಿಲ್ಲ ಎಂದರು ಮೊದಲೇ. ತಲೆ ಆಡಿಸುತ್ತಾ ನಿಂತವ ಅವರು ಅಲ್ಲಿಂದ ಮುಂದೆ ಹೋದಾಗ ಜೇಬಿನಲ್ಲಿ ಕೈಯಿಟ್ಟು ಪೂರ್ಣಳ ಎದುರಿಗೆ ನಿಂತ. ಅವನನ್ನು ನೋಡದೆ ಅತ್ತಿತ್ತ ನೋಡಿದ ಪೂರ್ಣ ಕೈಕಟ್ಟಿ ನಿಂತಳು ಮುಖ ಊದಿಸಿಕೊಂಡು. ಏಯ್ ಶುಗರ್ಲೆಸ್ ಕರೆದ ಅವಳು ತನ್ನತ್ತ ನೋಡಬೇಕೆಂದು. ಅವನ ಧ್ವನಿಗೆ ನೋಡಿದಳು ಪೂರ್ಣ ಅವನನ್ನೇ. ನನ್ನನ್ನು ಮದುವೆ ಆಗೋದಕ್ಕೆ ನೀನು ನಿರಾಕರಿಸ್ತೀಯ ಅಂತ ನನಗೆ ಮೊದಲೇ ಗೊತ್ತಿತ್ತೆ. ಆದರೆ ನನಗೆ ಟೆನ್ಷನ್ ಇಲ್ಲ. ಯಾಕೆ ಗೊತ್ತಾ ಎಂದವ ಅವಳನ್ನೇ ದಿಟ್ಟಿಸಿದ. ಯಾಕಂದರೆ ಭಾರ್ಗವ್ ಶರ್ಮಾ ಆಲ್ರೆಡಿ ಡಿಸೈಡ್ ಮಾಡಾಗಿದೆ, ಈ ಶುಗರ್ಲೆಸ್ ಪೂರ್ಣ ಮಹೇಶ್ವರಿನೇ ನನ್ನ ಹೆಂಡತಿ ಅಂತ. ಸೊ ಸಂಜೆ ಆಗೋದ್ರೊಳಗೆ ಕಾಲ್ ಮಾಡಿ ಮದುವೆ ಒಪ್ಪಿಗೆ ಅಂತ ಹೇಳಬೇಕು ನೀನು ಎಂದವನ ತುಟಿಯಂಚಲ್ಲಿ ಅಹಂಕಾರದ ನಗು ರಾರಾಜಿಸುತ್ತಿತ್ತು. ಅದನ್ನು ಕಂಡವಳ ಪೂರ್ಣಳಿಗೆ ಅನುಮಾನ ಬಲವಾಯಿತು, ಅವನ ಮನದಲ್ಲೇನೋ ಬೇರೆಯ ವಿಚಾರವೇ ಇದೆ ಎಂದು. ನನಗೆ ನಂಬೋದಕ್ಕೆ ಆಗ್ತಿಲ್ಲ ಭಾರ್ಗವ್, ನೀನು ನನ್ನನ್ನು ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ಯಾ ಅಂತ ತನ್ನ ಅನುಮಾನ ಹೇಳಿದಳು. ಅವಳ ಮಾತಿಗೆ ತುಟಿಗಳಲ್ಲಿ ಚಂದದ ನಗು ತೋರಿದವ ಮಾತನಾಡದೆ ಕಾರಿನ ಬಳಿ ನಡೆದು ಬಂದ. ಅವನ ಹಿಂದೆಯೇ ಬಂದ ಪೂರ್ಣ ಅವರು ಹೊರಟ ನಂತರ ಮನೆಯ ಒಳ ಬಂದಳು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.